ಅಲ್ಲಿ ನನ್ನ ಮರಥರ ಮರಿಬಲ್ಲಿ, ನೀ ನಗಬುದು ಬಿಡುವಲ್ಲಿ, ನನ್ನ ಮರಥರ ಮರಿಬಲ್ಲಿ, ಹಿಂಗ್ಯಾಕ ಎಲೆ ಬಾಲಿ ನನ್ನ ಕೊಲ್ಲುದ ಬಿಡುವಲ್ಲಿ, ನೀ ನಗುವುದು ಬಿಡುವಲ್ಲಿ, ನನ್ನ ಮರಥರ ಮರಿಬಲ್ಲಿ.
ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ನಡುವಿಂದ ರಾಗ ಏನೋ ಹೌಸ್ ಫುಲ್ಲ, ಹಿಂದು ಹೌಸ್ ಫುಲ್ಲ ಮಾವ ಫುಲ್ಲು ಹೌಸ್ ಫುಲ್ಲ, ಹಿಂದು ಹೌಸ್ ಫುಲ್ಲ ಮಾವ ಫುಲ್ಲು ಹೌಸ್ ಫುಲ್ಲು.
ಹೌದ್ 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 ಹೌದ್. ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿನಿ, ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂಥ ಬಾಳು ಕೊಡ್ತೀನಿ.
ಅಯ್ಯೋಯ್ಯಪ್ಪ, ಯಾವಾಗ
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿನಿ, ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂಥ ಬಾಳು ಕೊಡ್ತೀನಿ. ಉಡ್ಸನ್ ಸಂತಿ ಉಳ್ಳಾಗಡ್ಡಿ, ಜಡ್ಸನ್ ಸಂತಿ ಚೌಳಿಕಾಯಿ, ಉಡ್ಸನ್ ಸಂತಿ ಉಳ್ಳಾಗಡ್ಡಿ, ಜಡ್ಸನ್ ಸಂತಿ ಚೌಳಿಕಾಯಿ, ತಿಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗಿನಿ ಅಲ್ಲಿದಾನ ಸ್ವಲ್ಪ ತಡಪಣಿ. ತಿಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗಿನಿ ಅಲ್ಲಿದಾನ ಸ್ವಲ್ಪ ತಡಪ.
ಹೌದೌದಪ್ಪ, ನಿನ್ನ ಕಟ್ಕೊಂಡ್ರೆ ಹೆಂಗ ಆಕತ್ ಗೊತ್ತನ?
ಹೆಂಗಾಗತ್ತೆ?
ಸಾಕಾತ ಸಾಕು ಯಪ್ಪ, ಈ ಗಂಡನ ಕಾಟ ಆಗುವಾಗ ಚಂದ ಅನ್ನಿಸ್ತು ನೋಡಿಗ ಆಗೈತಿ ದೊಂಬರಾಟ, ನೋಡೀಗ ಆಗೈತಿ ದೊಂಬರಾಟ.
ಹೌದು,
ಸಾಕಾಯ್ತು ಸಾಕು ಯಪ್ಪ, ಈ ಗಂಡನ ಕಾಟ ಆಗುವಾಗ ಚಂದ ಅನ್ನಿಸ್ತು ನೋಡಿಗ ಆಗೈತಿ ದೊಂಬರಾಟ, ನೋಡೀಗ ಆಗೈತಿ ದೊಂಬರಾಟ, ನೋಡೀಗ ಆಗೈತಿ ದೊಂಬರಾಟ.
ಕರೆ ಕರೆ ಹಂಗಾಗೈತಿ ನೋಡ. ಕರ್ದಲ್ಯಾಕ ಬರುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಪ್ರೀತಿ ಸಿಗ್ನಲ್ ಕೊಡುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಮೊದಲಿನಂಗ ನಗವಲ್ಲಿ, ಹಕ್ಕ್ಯಾಗ ಬಂದಂಗ ಹಳ್ಳ, ಪ್ರೀತಿ ಹಾದ್ಯಾಗ ತುಳಿದಂಗ ಮುಳ್ಳ, ಹುಡುಗಿ ಕೈಯ ಕೊಟ್ಟ ಹೋಗಬ್ಯಾಡ ಸುಳ್ಳ, ಹರಿದ ಹೋಗಬ್ಯಾಡ ಕಳ್ಳ. ಕರ್ದಲ್ಯಾಕ ಬರುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಪ್ರೀತಿ ಸಿಗ್ನಲ್ ಕೊಡುವಲ್ಲಿ ಏ ಮಲ್ಲಿ ಏ ಮಲ್ಲಿ.
ನಿನ್ನಂಥವನ ನಾನು ಪ್ರೀತಿ ಮಾಡ್ಬೇಕ?
ಯಾಕೆ ಏನಾಗೈತಿ ನನಗ?
ಮಸಡಿ ನೋಡ್ಕೊ ಮಸಡೆ.
ಮ್ಯಾಲ ಕಿಂಕಂಗ ಆಗಿದನ, ಬಡ್ಡ್ಯಾಗ ಜಾಕಿ ಚೊಣ್ಣ ಆಗಿದನ.
ಹೌದಾ, ಆಗಿರ್ಬೇಕಪ್ಪ. ನೀ ಕೆಂಗ್ ಹಂಗ್ ಥೂ ನಿನ್ ಬೈದ ತಂದನ್ನಿತ್ತ ನಾನು,
ಬತ್ನಲ್ಲಂಗಾರ ಈಗ.
ತಂದನಾನಿತ್ತ ನಾನು, ತಂದನ್ನಿತ್ತ ನಾನು, ತಂದನಾನಿತ್ತ ನಾನು. ಇವಂಗ ಹಾವಾದ್ರೂ ಕಚ್ಚಬಾರ್ದ, ಚೋಳಾದ್ರೂ ಕುಕ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೋಳಾದ್ರೂ ಕುಕ್ಕಬಾರ್ದ, ನಾಗಾರ ಚೊಲವು ಬಂದು ಹಟ್ಟಿಯ ಹಿಡಿಯಬಾರ್ದ, ನಿದ್ದೆಯ ಬೇನೆ ಬಂದು ಎದ್ದು ಹೋಗಬಾರ್ದ. ತಂದನ್ನಿ ತಾನೋ ತಂದನಾನಿ ತಾನೋ ತಂದನ್ನಿ ತಾನೋ ತಂದನಾನಿ ತಾನೋ ತಂದನ್ನಿ ತಾನೋ.
ಯಾಕೆ ಅವಸರ ಮಾಡಕತ್ತಿ?
ಯಾಕೆ ಅವಸರ ಮಾಡಕತ್ತಿ ಅಂದ್ರ ಗೊತ್ತಿಲ್ಲ ನಿನಗ.
ಏಟ್ ಅವಸರ ಎಲ್ಲಿ ಹೊಂಟಿಲಿ? ಏ ಗೊತ್ತಿಲ್ಲ ನನಗ. ಎಲ್ಲ ಇಲ್ಲ ಬೇಡ. ಇಲ್ಲ ಬೇಡ. ಈಗ ಎಲ್ಲಿ ನಿಗರ್ ಹಿಡ್ದಿ ನನ್ನ ಯಾಕೆ ಅಳಾಕತ್ತಿ?
ಯಾಕೆ ಅಳಕತ್ತಿ ಅಂತ ಕೇಳ್ತೀಯಲ್ಲ.
ಏನಾಗೈತಿ ನಿನಗೆ ಹೇಳ. ಆ ಆ ಆ ಆ ಆಗ ಸಮಸ್ಯೆ ಬಂದಿತ್ತು ನನಗ. ನಮ್ಮ ಗೌಡ್ರ ಆಗ ಇಲ್ಲಿ ಆಗ ಸಮಸ್ಯೆ ಬಂದಿತ್ತು ನನಗ.
ನಮ್ ಗೌಡ್ರು ಅವಾಗ ಹೇಳೋದು ಇನ್ನೂ ನೆನ್ಪಿಟ್ಕೊಂಡಿ.
ಹ್ಞೂ ಮತ್ ನೀ ಈಗ ಆ
ಆ ನಿನ್ನ ವೈದ್ ಹಂಗಲ್ಲ, ಅವ ಸಿಪಾಯಿ ಸಂಖ್ಯೆ ಅದನಲ್ಲ, ಸಿಪಾಯಿ ಸಂಖ್ಯೆ ಅವ.
ಹಾ ಅದು ಸಂಖ್ಯೆ ಅದನ ಸಂಖ್ಯಾನು
ಸಂಖ್ಯೆ ಅಲ್ಲೋ ಹಂಗಲ್ಲೋ, ಅವ ಕೊಡಬಾರ್ದಾಗ ಕೀಲಿ ಜಡ್ಕೊಂಡು ಬಂದಾನ.
ನೀನ ಬಿಡಿಸ್ ಹೇಳ. ಕೊಂಡವಾಡದಾಗ ಹಾಕಿ ಕಿಲಿ ಜಡ್ಕೊಂಬಂದ್ರ ನೀ ಹೆಂಗ ಬಂದಿಲ್ಲಿ?
ನಾ ಹೆಗ್ಗಣ ಮರಿ ನೋಡು, ಏನ ಗುದ್ದನಾಗಿತ್ರ ಹಾಸ ಬಂದಿನಿ.
ಯಾಕ?
ನಿನ್ನ ಮಾರ್ಗಾಡಿ ಒಯ್ದ ನನ್ನ ಯಾಕೋ ಕೊಂಡವಾಡ್ದಾಗ ಹಾಕ್ತಾನ?
ಹಾ ಮತ್ ಯಾರನ್ನ ಹಾಕ್ಯಾನ?
ನಮ್ಮ ಎಮ್ಮಿನ ಹಾಕ್ಯಾನ.
ಎಮ್ಮಿ ಕೊಂಡವಾಡದಾಗ ಹಾಕ್ಯಾನ?
ಹ್ಞೂ ಅಪ್ಪಿ,
ಅಯ್ಯೋ ಅಯ್ಯೋ ಬಾಳ ಅವಘಡ ಮಾಡ್ಯಾನ.
ಕೇಳ್ತೇನ್ ನೀನು?
ಹಾ ಹೋಗು.
ಏನು ನಾ ಏನು ಮಾಡಿದ್ದಿಲ್ಲ. ನಾ ಎಮ್ಮಿ ಮೇಸ್ಕೊಂತ ಮೇಸ್ಕೊಂತ ದ್ಯಾಮವ್ವನ ಕೆರೆಗೆ ಹೋಗಿದ್ನಾ,
ದ್ಯಾಮವ್ವನ ಕೆರೆಗೆ ಹೋಗಿದ್ಯಾ?
ದಿಬ್ಬದ ಮ್ಯಾಲ ಗೌಡ್ರ ಕೋಣ ನಿಂತಿತ್ತು.
ಯಪ್ಪ, ಗೌಡ್ರ ಕೋಣ ಅಲ್ಲಿ ಬಂದೈತೆ ಅಂದ್ರೆ ಅದಕ್ಕೆ ನಿನ್ನ ಎಮ್ಮೆಲಿ ಹೋಗಿರ್ಬೇಕು ಅನ್ಸಾತೈತಿ ನನಗದು. ಬರಬರಿ.
ಹೇಳ್ತೀನಿ. ಹ್ಞೂ ಅಪ್ಪಿ, ಹೇಳ್ತೀನಿ ನಿನಗ.
ಹಾ
ನಮ್ಮ ಎಮ್ಮಿನ ನೋಡಿದ ತಕ್ಷಣ ಆ ಕೋಣಕ್ಕ ಏನಾತೋ ಏನು ಸುದ್ದಿಯೋ. ನಮ್ಮ ಎಮ್ಮಿ ನೋಡ್ರ ಕೆಳಗೈತಿ, ಗುಡ್ಡದ ಮ್ಯಾಲ ಗೌಡ್ರ ಕೋಣ ಐತಿ.
ಹಾ ಗೌಡ್ರ
ಅದಕ್ಕೆ ಏನು ಕಾಣ್ತೋ ಏನ್ ಸುದ್ದಿಯೋ. ಒಮ್ಮಿಂದೊಬ್ಲ ಎಷ್ಟು ದೊಡ್ಡ ಕಣ್ಣು ಮಾಡಿದ್ದ, ಕಾಲ ಕೆದ್ರಿದ್ದ, ಹಂಗ ಚಾಲನ ಮಾಡ್ತಾಡ.
ಸೇಮ್ ಹಂಗ ಮಾಡ್ತೇನೆ ನೋಡ್ಲಿ ನೀನು. ಕೋಣ ಹಿಂಗ ಒದರ್ತೈತನ? ಎಮ್ಮೆ ಒದರ್ತೈತಿ ಹಿಂಗ.
ಹೇಳಿದ್ನ ಈಗ ಅಲ್ಲ, ಮತ್ತೇನಾತ ಅನ್ಸುತ್ತೆ ಇನ್ನೊಂದ್ಸಲ ಶುರು ಮಾಡ್ತಂಗ.
ಏ ಕರ್ನೆ, ನೀನ್ ಎಮ್ಮೆ ಎಲ್ಲಿ ಹೋದ್ವು? ಹಾ ಹಾ ಕರೆಕ್ಟ್ ಒದರ್ತದ ಹೋಗ. ಪಾಪ ಹೆಂಗಾರ ಮಾಡಿ ಹಿಂಗ ಒದರ್ಕೋತ ನಿಂದ್ರಬಾರ್ದು, ಹೋಗಿ ಬಿಡಿಸ್ಕೊಂಬರೋ ರೊಕ್ಕ.
ಏನ ನಿನ್ನ ಮಾರ್ಗಡಿ ಒಯ್ದು ಪಾಪ ನಮ್ಮ ಎಮ್ಮಿನ ಹಂಗ ತಿರ್ಕೊಂಡು ಹೊಟ್ಟ ಬಿಡ್ತು.
ಹಾ
ಹೇಳ್ತೀನಪ್ಪ ನಿನಗ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೋಣ ಹಿಂದಿಂದ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೋಣ ಹಿಂದಿಂದ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೋಣ ಹಿಂದಿಂದ.
ಬರಬರಿ ಆಗೈತಿ ಅದ.
ಹೆಂಗ?
ನಿನ್ನ ಎಮ್ಮೆ ಮುಂದ್ ಮುಂದೆ ಗೌಡ್ರ ಕೋಣ ಹಿಂದಿಂದ ಅದ ಬರಬರಿ ಆಗೈತಿ. ನೀ ಮುಂದ್ ಮುಂದೆ ಗೌಡ್ರ ಕೋಣ ಹಿಂದಿಂದ, ನೀ ಮುಂದ್ ಮುಂದೆ ಗೌಡ್ರ ಕೋಣ ಹಿಂದಿಂದ ಆಗಬಾರ್ದಾಗಿತ್ತು.
ಅಂದ್ರ ಎಮ್ಮೆ ಮುಂದ್ ಮುಂದೆ ಅದ್ರ ಹಿಂದಿಂದ ನೀ ನಿನ್ ಹಿಂದಿಂದ ಗೌಡ್ರ ಕೋಣ ಇತ್ತಂದ್ರ
ಹಾ ಚಲೋ ಹಾಕಿತ್ತಲ್ಲ, ಗ್ಲಾಬ್ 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 ಹೊಯ್ಕೊಂತ ಕುದುರ್ತಿದ್ದಿ ಮಾನ್ಗಡಿ ಬೈದು. ಪಾಪ ನಮ್ಮೆಮ್ಮೆ ಹೇಳಿ ಕೇಳಿ ಬಾಯ್ ಸತ್ತಿದ್ದು.
ಅದಕ್ಕ ಗೌಡ್ರ ಕೋಣ ಕರ್ಕೊಂಡ್ ಹೋಗೈತಿ ಅದ, ಬರೋಬ್ಬರಿ ಆಗೈತಿ ಅದ.
ಹೇಳ್ತೀನಿ, ಅಂಜಿ ಗದ್ಗೆಪ್ಪ ತೋಟದಾಗ ನಿಂತ.
ಹಾ
ಗದ್ಗೆಪ್ಪ ಹೋಗಿ ಆ ಸಿಪಾಯಿ ಸಂಗ್ಯನ್ ಕೈ ಕೊಟ್ಟ, ಅವ ಕೊಂಡು ಹೊಡೆದಾಗ ಹಾಕಿ ಕೀಲಿ ಜಡ್ಕೊಂಡು ಬಂದ.
ಇರ್ಲಿ ಹೋಗ ಹೋಗೋ, ಬಡ ಬಡ ಹೋಗಿ ರೊಕ್ಕ ಕೊಟ್ಟ ಪಾಪ ಬಿಡಿಸ್ಕೊಂಬರೋ ಹೋಗವನ.
ಅಯ್ಯ
ಯಾಕ
ಭಾರಿ ಇವ. ನೀ ಹೇಳದ ಮೇಲೆ ಬಿಡಿಸ್ಕೊಂಡ್ ಬರ್ಬೇಕಾಗಿತ್ತನ?
ಮತ್ತ
ಆ ರೊಕ್ಕ ನನ್ನ ಹತ್ರ ಇದ್ರ ನಿನ್ನ ಹತ್ರ ಯಾಕೆ ನಾ ಕೇಳಾಕ್ ಬರ್ತಿದ್ದೆ?
ಅಂದ್ರ ಅದಕ್ಕ ಸಾಪೆ ಯಾಕತಿ ಅನ್ನೇ? ಅಬ್ಬಬ್ಬಬ್ಬ.
ಅಪ್ಪಿ ನಾವಿಬ್ರು ಒಂದ ಕಡೆ ಹೌದಿಲ್ಲ ದುಡ್ಡವ್ರು.
ಹಾ ಈ ಟಾಪೆ ಅಂದ್ರ ಮತ್ ನಾವು ಐದ್ರ ಬಡ್ಲಿ ರೊಕ್ಕ ತಗಸತ್ತೋ ನಾವು.
ಮತ್ತೊಂದ್ ಸ್ವಲ್ಪ ಸಹಾಯ ಉಪಕಾರ ಮಾಡ.
ನಿನಗ ಸಹಾಯ ಉಪಕಾರ ಮಾಡ್ಬೇಕಾರ ನಮಗ ಸಹಾಯ ಉಪಕಾರ ನೀ ಮಾಡ್ಬೇಕ.
ನಿನಗೂ ಬೇಕು ಅದು ಕರೆನ, ಮತ್ತೆ ಒಬ್ರಿಗೊಬ್ರು ಮಾಡ್ಬೇಕಲ್ಲ.
ಹೌದು ಮತ್ತ ಮಾಡ್ಬೇಕಲ್ಲ ಮತ್ತ. ಹಂಗ ಯಾರು ಮಾಡ್ತಾರ?
ಆ ಹೇಳಿ ಹೇಳಿ, ಏನ್ ಮಾಡ್ಬೇಕು?
ಹಾ ಈಗೇನಿಲ್ಲ, ನೀ ನನಗ ಮಾಮ ಅನ್ಬೇಕ.
ಸೂಟಿಗೆ ಮೂರ್ ಜೋಕರ್ ನಡಿ ನಿನ್ನ ಹತ್ರ ನೀವು ಹಿಂಗ
ಹೌದು
ಆತ ಆತ ಅಂತೀನಿ ತಗೋ. ಹೌದು, ಎಲ್ಲ ಪಿಕ್ಚರ್ಗೆ ಹೋಗೋಣ.
ಅಲ್ಲ ಮತ್ತೆ ನೀ ಎಲ್ಲಿ ಹೊಂಟಿದ್ದಿ ಈಗ?
ಅದ ಹರ್ಕೊಂಬ ಅಂದಾರಲ್ಲ ಗೌಡ್ರು.
ಆ ಇವನ್ ಹರಿದಿಲ್ಲ, ಇಟ್ಟಿಟ್ಟಿರ್ತಾವಲ್ಲ ಮುಂದೆ ಚೂಪ್ ಇರ್ತೈತಿ, ಏನ್ ತಪ್ಪಲ್ ತಪ್ಪಲ್ ಇರ್ತೈತಿ ನೋಡೋದು.
ಏನ ವಾ ಮೂಲಂಗಿ ಅವ ಒಂದ್ 5 ಬುಟ್ಟಿಗೆ.
ಹಾ ಅವನೇಟ್ ಹರಿದಿ? 5 ಬುಟ್ಟಿ ಹರಿದಿ. ಮತ್ತೆ ಇಟ್ಟಿಟ್ಟಿರ್ತಾವ, ಚೂಪ್ ಇರ್ತೈತಿ, ಸುಂಕ್ ಸುಂಕ್ ಇರ್ತೈತಿ ನೋಡೋದು.
ಆ ಕುಂಬಳಕಾಯ
ನೋಡಲ್ಲ ನಿಮ್ಮ ಅಣ್ಣ ಹೇಳತ್ತ ನೋಡ, ಬೆಂಡಿಕಾಯಿ ಮೌನ
ಬೆಂಡಿಕಾಯಿ ಹೂವು ಅನ್ನಕತ್ತಿದ್ನೋ ನಿಮ್ಮ ಮೌನ.
ಅವನು ಎಷ್ಟು ಹರಿದಿ?
ಅದು ಒಂದ್ 3 ಬುಟ್ಟೆಗೆ ಒಟ್ಟ.
ಅವನು 3 ಬಟ್ಟಿ. ಮತ್ತ ಇದನ್ನ ಹರಿದಿಲ್ಲ, ಬಡ್ಡ್ಯಾಗ ಗುಂಡಿರ್ತೈತಿ, ಮ್ಯಾಲ ವಂಕಿ ಇರ್ತೈತಿ, ವಂಕಿ ಮುಳ್ ಮುಳ್ ಇರ್ತೈತಿ ನೋಡೋದು.
ಯಾವ್ದು?
ಅದೇನ್ ಕೇಳ್ತಿ?
ಬದನಿಕಾಯಿ.
ಅವನು ಹರಿದಿ.
ಓಹೋ, ಅವೊಂದು 10 ಬುಟ್ಟೆಗೆ.
ಒಂದ್ ಕೆಲಸ ಮಾಡುನು, ಬೆಳಗ್ಗೆ ಹೋಗಿ ಎಲ್ಲ ಪೇಟ್ಯಾಗ ಹೋಗಿ ಮಾರುನು, 5 ಬುಟ್ಟಿ ಗೌಡಪ್ಪನ ಹೆಸರಲ್ಲಿ ಹಚ್ಚನು, 10 ಬುಟ್ಟಿ ಇಬ್ರು ಕೂಡ ಕತ್ತ ಮಾಡಿಬಿಡ್ನು.
ಏನು?
ಹೋಗ್ರಿ.
ನಿಂದು ಒಳದಾರಿ ಚಲೋ ಐತಿ ನೋಡು, ಸೀದಾ ಹೋಗಂಗಿಲ್ಲ ನೀ, ಅಡ್ಡದಾರಿ ಆಗಿಂದ್ರೆ ಜಿಗದ ಹೋಗಮ್ನಿ.
ಏ ಹಂಗ ಮಾಡೋದೀಗ ಅಡ್ಡ ಹೋದ್ರ ಬದುಕುದೀಗ.
ಅಲ್ಲ ದೀಡ್ ನಮಸ್ಕಾರ ಹಾಕ್ಬಿಡು ಸುಮ್ಮನೆ ಅಲ್ಲಿ ಒಂದು.
ನೀ ಸಿದಾದಾರ್ಯಾಗ ಹೋದ ಯಾಕ?
ಏ ನೀನ್ ಅವ ಇದ ಏನ ಮಾತಾಡ್ತೀಯ ನೀನ? ಆ ಗೌಡ್ರ ಮನೆಗಿಂದೆಲ್ಲ ಮಾರಿ ನಿನಗ ಅನುಕೂಲ ಮಾಡ್ಕೊಳವನು ಯಾಕೋ ಹಿಂಗಾದ್ರೆ ಎದಕ್ ಸಲುವಾಗಿ?
ಏ ಹೌದು ಮತ್ತೀಗ ಈಗ ಹೆಂಗ್ ನಡ್ದೈತಿ ಗೊತ್ತೈತಿಲ್ಲ?
ಹೆಂಗ
ಸಾಯಿ ಮಠ ಸಾಲಿ ಕಲ್ತ್ರು ಸಾಹೇಬ್ ಆಗ್ಲಿಲ್ಲತ್ತ.
ಅಲ್ಲ
10 ವರ್ಷ ಆತ ಅವ್ನ ಗೌಡಪ್ಪನ ಮನ್ಯಾಗ ದುಡಿಯಾಕೈತಿ, ಇದೊಂದು ಹಂಗಿ ಇದೊಂದು ಚಡ್ಡಿ ಬಿಟ್ರ ಅಲ್ಲಿ ಏನೂ ಇಲ್ಲ. ಜೀವನದಾಗ ಮುಂದೆ ಬರ್ಬೇಕಾದ್ರೆ 2 ನಂಬರ್ ಮಾಡ್ಬೇಕೀಗ.
ಹೆಂಗ?
ಹಾ ನೀ ಎಟ್ ನಿಯತ್ಲೆ ದುಡ್ದಿ ಇದನ್ನೆಲ್ಲ ಕಟ್ಕೊಂಡ್ ಮತ್ ನಾಳೆ ಎಲ್ಲ ಮ್ಯಾಲ ಹೇರಿ ಕಟ್ಕೊಂಡ್ ನೀವು ಹೋಗುದನ್ನ ಮತ್ತ 500 ಕಿಲೋಮೀಟರ್.
ಹೋಗ್ಬೇಕಲ್ಲಪ್ಪ ಯಪ್ಪ.
ಅದಕ್ಕಾಗಿ ಗಪ್ 2 ನಂಬರ್ ಮಾಡ, ನೀನು ಮುಂದೆ ಬರ್ತೀಯ.
ಆತ ತೊಗೊಂಬರ್ತೀನಂತ
ಅಲ್ಲ ಅಷ್ಟ್ ಮಾಡಂಗ. ಹಾ ಮತ್ತೀಗ ಅವ್ನ ಎಮ್ಮೆ ಬಿಡಿಸ್ಕೊಂಡ್ ಬರ್ತಾನ, ನಾನು ಬಿಡಿಸ್ಕೊಂಡ್ ಬರಲ್ಲ.
ತೊಗೊಂಬರವಂತಿ ಅಪ್ಪಿ.
ಹಾ
ಮತ್ತೆ ಪಿಕ್ಚರ್ ತೋರಿಸ್ತಿ ಯಾವ್ದು?
ಪಿಕ್ಚರ್ ಯಾವ್ದು ನೋಡ್ತಿ ನೀನೇ ಹೇಳ ನೋಡು.
ಇಲ್ಲಪ್ಪ ನೀ ಹೇಳ.
ನಾ ಹೇಳ ಭಕ್ತ ಪ್ರಹ್ಲಾದ ನೋಡು.
ಏನಂದಿ?
ಭಕ್ತ ಪ್ರಹ್ಲಾದ.
ಓ ಅದ ನರಸಿಂಹ ಕಂಬ ಸೀಳಿ ಹೊರಗೆ ತಾನಲ್ಲ.
ಏಯ್, ಅವ್ನು ಯಾವ ಭಕ್ತ ಪ್ರಹ್ಲಾದ ತಿಳ್ಕೊಂಡಿನಿ?
ಅದ.
ಅವ ಬೇರೆ, ಅವ ಭಕ್ತ ಪ್ರಹ್ಲಾದ ಕಂಬಾಸಿಳಿ ಹೊರಗೆ ಬರ್ತಿದ್ದವ.
ಈಗ ಹಾ.
ಇವ ಅವಗಾಡ ಭಕ್ತ ಪ್ರಹ್ಲಾದ. ಇವ ಕಂಬಾಸಿಳಿ ಭಕ್ತ ಪ್ರಹ್ಲಾದ ಕೈಲಿ ಕತ್ಲ ಬರತ್ ನೋಡಿ ನಿನಗೆ.
ಹಿಂಗ ಬ್ಯಾಡ ಬಿಡಪ್ಪ, ಬ್ಯಾರ ನೋಡೋಣ.
ಬೇಡ, ಯಾವ್ದು ನೋಡಿ ನೀನ ಹೇಳು.
ಯಾವ್ದು ನೋಡೋಣ?
ನೀನ ಹೇಳ ಯಾವ್ದು.
ಏ, ಯಾವ್ದಾರ ನೋಡೋಣ ಬರ ನೀನ.
ಹಾ.
ಹ್ಮ್.
ನಡಿ.
ಏಯ್, ಅದ್ರದ್ದೆಲ್ಲ ಬಿಡು, ಮದುವೆ ವಿಚಾರ ಏನ್ ಮಾಡ್ತೀಯೋ ಅಲ್ಲೇ?
ಹಾ, ಬರೀ ಪಿಕ್ಚರ್ ನೋಡದಾತ್ಲ.
ಹಾ.
ಊರಾಗ ಒಂದು ನಾಟಕ ಬಂದೈತ್ಲೆ, ಅಲ್ಲೇನ್ ನೋಡ್ತಿ?
ಯಾವ್ದು? ಹಾ.
ಇಲ್ಲಿ ನೋಡ, ಅಲ್ಲಿ ನೋಡ. ನಾ ಹೊಯ್ಕೋತ ಹೋಕನ ಕಡೆ ಆಕೆ ಸಂಬಂಧ ಬುದ್ಧಿ ಆಡ್ತಾನ ಗಪ್ಪ ಮಾರ. ಇಲ್ಲಿ ನೋಡ್ಲಿ, ನಾಟಕ ನೋಡ್ನು, ಜಾತ್ರೆ ಮಣ್ಣು.
ಹಾ.
ನಾ ಮದುವೆ ವಿಷಯ ಹೇಳಿದೆ ನಿಮ್ಮ ಅಪ್ಪಗಿಲ್ಲ?
ಹ್ಮ್. ಹೇಳ್ತೀನಿ.
ಯಾವಾಗ ಬರೋದು?
ನಾ ಹೇಳಿದ ದಿವ್ಸ ಬರ್ತಿ?
ಹಾ, ಹೇಳ.
ಐತ್ವಾರ ಅಮಾಸಿ ದಿವಸ.
ರವಿವಾರ ದಿವಸ ಅಮಾಸಿ ದಿವಸ. ಹ್ಞೂ.
ನಡು ರಾತ್ರಿ.
ನಟ್ಟು ರಾತ್ರಿ.
ಊರ್ ಹೊರಗೈತಲ್ಲ ಸುಡ್ಗಾಡು, ಅಲ್ಲಿ ನಿಂತ್ರ ಹಾಸಿ ನಮ್ಮ ಮನೆಗೆ ಬಾ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಿಂತ ಸನಿ ಆಗತ್ತ.
ಒಟ್ಟು ಹೆಂಗೆ ನಾನು ಹುಗದ್ ಹುಗ್ಗಿ ಅನ್ಬೇಕು ಮಾಡಿದ್ದೇನೆ.
ಏನಪ್ಪ, ಮುಹೂರ್ತಕ್ಕೆ ಮುಂಚೆ ಅಪಶಕನ ಮಾತಾಡ್ತೀವಿ, ನಿನ್ಯಾಕ ಸಹಾಯ ಹೊಡಿಲಿ?
ಏ ನೋಡಲ್ಲ, ಅಮಾಸಿ ದಿವಸ ರಾತ್ರಿ ಬಂದ್ರೆ ಬಿಟ್ಟವಾದೆವು.